ನಮಸ್ತೆ ಎಲ್ರಿಗೂ. ಪ್ರಧಾನಿ ನರೇಂದ್ರ ಮೋದಿಯವರ ಭೇಟಿ ಬೆನ್ನಲ್ಲೇ ನಮ್ಮ ಮೆಟ್ರೋ ಏನಿದೆ, ಒಂದು ಹಸಿರು ಮಾರ್ಗದ ನಿಲ್ದಾಣಗಳೇನಿದೆ, 4 ನಿಲ್ದಾಣಗಳನ್ನ, ಅಂದರೆ 4 ಮೆಟ್ರೋ ಸ್ಟೇಷನ್ನ ತಾತ್ಕಾಲಿಕವಾಗಿ ಬಂದ್ ಮಾಡಿದ್ದಾರೆ, ಓಕೆನಾ? ಸೊ ಇನ್ಫಾರ್ಮೇಷನ್ ಎಲ್ರಿಗೂ ಶೇರ್ ಮಾಡಿ. ಸೊ ತುಂಬ ಜನ ಮೆಟ್ರೋಗೆ ಓಡಾಡ್ತಾರೆ, ಓಕೆನಾ? ಸೊ ಅದರಿಂದ ತುಂಬ ಅನುಕೂಲ ಆಗುತ್ತೆ. ಇದೇನಕ್ಕೆ ಅಂದರೆ ಒಂದು ಭದ್ರತೆ ದೃಷ್ಟಿಯಿಂದ ಹಾಗೂ ಬಸವನಗುಡಿ ಪೊಲೀಸ್ ಠಾಣೆಯ ಒಂದು ಪೊಲೀಸ್ ನಿರೀಕ್ಷಕರ ಕೋರಿಕೆಯ ಮೇರೆಗೆ ಇಂದು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೂ, ಅಂದರೆ ಆಲ್ರೆಡಿ ಸ್ಟಾಪ್ ಆಗಿದೆ, ಓಕೆನಾ? ಲಾಲ್ಬಾಗ್, ಸೌತ್ ಎಂಡ್ ಸರ್ಕಲ್, ಜಯನಗರ ಮತ್ತು RV ರಸ್ತೆ ಮೆಟ್ರೋ ನಿಲ್ದಾಣಗಳನ್ನು ಸಾರ್ವಜನಿಕರಿಗೆ ತಾತ್ಕಾಲಿಕವಾಗಿ ಮುಚ್ಚಲಾಗುವುದು ಅಂತ ಕೂಡ ಅವರು ಅಫಿಷಿಯಲ್ ಆಗಿ ತಿಳಿಸಿದ್ದಾರೆ, ಓಕೆನಾ? ಸೊ ಏನಂದ್ರೆ ಈ ಒಂದು ಮಾರ್ಗದಲ್ಲಿ, ಓಕೆನಾ, ಸೊ ಈ ಒಂದು ಆಗಮನದ ಹಿನ್ನೆಲೆಯಲ್ಲಿ ಇದನ್ನ ಇದು ಮಾಡಿದ್ದಾರೆ. ಹಾಗಾಗಿ ನಮ್ಮ ಮೆಟ್ರೋ ಪ್ರಯಾಣಿಕರು ಈ ತಾತ್ಕಾಲಿಕ ಬದಲಾವಣೆ ಗಮನಿಸಿ ಅದಕ್ಕೆ ಅನುಗುಣವಾಗಿ ತಮ್ಮ ಪ್ರಯಾಣವನ್ನು ಯೋಜಿಸಲು ಸೂಚಿಸಲಾಗಿದೆ ಅಂತ ಕೂಡ ನಮ್ಮ ಮೆಟ್ರೋ ತಿಳಿಸಿದ್ದಾರೆ. ಉಂಟಾದ ಅನಾನುಕೂಲತೆಗೆ ನಾವು ವಿಷಾದಿಸುತ್ತೇವೆ ಹಾಗೂ ಸಾರ್ವಜನಿಕರ ಸಹಕಾರವನ್ನು ಕೋರುತ್ತೇವೆ ಅಂತ ಕೂಡ ಅವರು ತಿಳಿಸಿದ್ದಾರೆ. ನೀವು ನೋಡ್ಬೋದು, ಅಫಿಷಿಯಲ್ ಆಗಿ ಅವರು ಒಂದು ಟ್ವಿಟರ್ ಅಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ. ನಮ್ಮ ಮೆಟ್ರೋ ಏನಿದೆ ಒಂದು ಅಫಿಷಿಯಲ್ ಟ್ವಿಟರ್ ಅಕೌಂಟ್ ಅಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ, ಓಕೆನಾ? ಅಲ್ಲಿ ಮೆನ್ಷನ್ ಮಾಡಿದ್ರೆ ಲಾಲ್ ಬಾಗ್, ಸೌತ್ ಎಂಡ್ ಸರ್ಕಲ್, ಜಯನಗರ ಮತ್ತು RV ರಸ್ತೆ, ಓಕೆನಾ, 10/8/2025ರಂದು. ಸೊ ಯಾರೆಲ್ಲ ಈ ಒಂದು ಟೈಮಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದೀರಾ, ಮೆಟ್ರೋ ಸೊ ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿದೆ ಈ 3 ಅವರು, ಓಕೆನಾ? ಈ ಇನ್ಫಾರ್ಮೇಷನ್ ಎಲ್ರಿಗೂ ಶೇರ್ ಮಾಡಿ. ಸೊ ಎಷ್ಟೋ ಜನ ಟ್ರಾವೆಲ್ ಮಾಡೋರು ಕೂಡ ಈ ರೋಡಲ್ಲಿ ಅವಾಯ್ಡ್ ಮಾಡ್ಬೋದು, ಓಕೆನಾ? ಸೊ ಇದೇ ರೀತಿ ಹೆಚ್ಚಿನ ಒಂದು ಕರೆಂಟ್ ಅಥವಾ ಲೇಟೆಸ್ಟ್ ಒಂದು ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.